Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Mesha Rashi April ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ. ಏಪ್ರಿಲ್ ತಿಂಗಳಲ್ಲಿ ಗ್ರಹಗಳು ಮತ್ತು ನಕ್ಷತ್ರಗಳಿಂದ ನಿಮಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಎರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಸೇನಾಧಿಪತಿಯಾದಂತಹ ಮಂಗಳ ಗ್ರಹ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಬುಧ ಸಾಯಂಕಾಲ ಐದು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರ. ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯಗ್ರಹ ರಾತ್ರಿ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಮೀನರಾಶಿಯಿಂದ ಮೇಷರಾಶಿಗೆ ಸಂಚಾರ. ಈ ಗ್ರಹಗಳು ಮತ್ತು ನಕ್ಷತ್ರಗಳು ನಿಮಗೆ ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರ ತಿಳಿಸೋಕ್ಕಿಂತ ಮೊದಲು ಆರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಶ್ರೀರಾಮ ನವಮಿ. ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಸೌರಮಾನ ಯುಗಾದಿ ಹಬ್ಬ. ನಾವೆಲ್ಲ ಚಾಂದ್ರಮಾನ ಯುಗಾದಿ ಹಬ್ಬ ಆದ್ಮೇಲೆ ಸೌರಮಾನ ಯುಗಾದಿ ಹಬ್ಬ ಅನ್ನೋದು ಬರುತ್ತೆ. ಆಮೇಲೆ ಎರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಶಂಕರಾಚಾರ್ಯರ ಜಯಂತಿ. ಮೂವತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಬಹಳ ಒಳ್ಳೆಯ ತಿಥಿ ಅಂದ್ರೆ ಅಕ್ಷಯ ತೃತೀಯ. ಇವು ಈ ತಿಂಗಳ ವಿಶೇಷತೆಗಳಾಗಿದೆ. ಹಾಗಾದ್ರೆ ನೋಡೋಣ ಈ ಗ್ರಹಗಳು ನಕ್ಷತ್ರಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ನಾನೀಗ ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ನೋಡಿ, ಈ ತಿಂಗಳಲ್ಲಿ ಶುಕ್ರ ಒಟ್ಟು ನಾಲ್ಕು ಗ್ರಹಗಳು ನಿಮ್ಮ ಜನ್ಮ ರಾಶಿಯಿಂದ ವ್ಯಯಭಾವದಲ್ಲಿ ಸಂಚಾರ ಆಗ್ತಾರೆ. ಶುಕ್ರ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಶುಕ್ರ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಅದು ದುಸ್ಥಾನ ಅಂತೀವಿ. ಆದ್ರೆ ಶುಕ್ರ ಹನ್ನೆರಡನೇ ಮನೆಗೆ ಬೆಡ್ ಕಂಫರ್ಟ್ಗೆ ಕಾರಕ ಆಗಿರೋದ್ರಿಂದ ನಿಮಗೆ ಹನ್ನೆರಡನೇ ಮನೆಯಲ್ಲಿ ಶುಕ್ರ ಒಳ್ಳೆಯ ಫಲವನ್ನ ಮೇಷರಾಶಿ ಜಾತಕರಿಗೆ ಕೊಡ್ತಾನೆ. ಏನು ಅಂದ್ರೆ ಗುಪ್ತವಾಗಿ ಉಲ್ಲಾಸ ಪಡೆಯುವಂತಹ ಯೋಗ, ತನ್ನ ಸುಖ ಪಡೋಕ್ಕೋಸ್ಕರ ಖರ್ಚು ಮಾಡುವಂಥದ್ದು. ನೀವೇನೋ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇರ್ಬೋದು ಅಥವಾ ರಾಜಕಾರಣಿಗಳಾಗಿದ್ರೆ ಸರ್ಕಾರದಲ್ಲಿ ಉನ್ನತವಾದ ಸ್ಥಾನವನ್ನ ಮೇಷರಾಶಿ ಜಾತಕರು ಈ ತಿಂಗಳು ಅಂದ್ರೆ ಏಪ್ರಿಲ್ ಅಲ್ಲಿ ಫಲವನ್ನ ಪಡಿತೀರಿ. ಚಿನ್ನ ಇದ್ರೆ ಚಿನ್ನದಿಂದ ಲಾಭ ಆಗುತ್ತೆ. ವಾಹನ ಸಂಗ್ರಹಣೆ ಮಾಡ್ತೀರಿ. ಧನ ಹೂಡಿಕೆ ಮಾಡಕ್ಕೆ ಇನ್ವೆಸ್ಟ್ಮೆಂಟ್ ಇನ್ವೆಸ್ಟ್ಮೆಂಟ್ ಎಲ್ಲೆಲ್ಲಿ ಮಾಡ್ತೀರಿ ಅದನ್ನ ಕರೆಕ್ಟಾಗಿ ಫೈನಾನ್ಷಿಯಲ್ ಪ್ಲಾನ್ ಮಾಡಿಕೊಂಡು ಶೇರ್ ಮಾರ್ಕೆಟ್ ಅಲ್ಲಿ ಹಾಕ್ತೀರಾ ಅಥವಾ ರಿಯಲ್ ಎಸ್ಟೇಟ್ಗೆ ಹಾಕ್ತೀರಾ, ಆಮೇಲೆ ನೀವೆಲ್ಲ ಫ್ಯೂಚರ್ ಅಂಡ್ ಆಪ್ಷನ್ ಟ್ರೇಡಿಂಗ್ ಮಾಡ್ತೀರಾ ಅಥವಾ ಇಂಟ್ರಾಡೇ ಮಾಡ್ತೀರಾ. ಅದೆಲ್ಲ ನಿಮಗೆ ಎಕ್ಸ್ಪೀರಿಯನ್ಸ್, ನಾಲೆಜ್ ಮತ್ತೆ ಟ್ರೈನಿಂಗ್, ಕಲಿಕೆ ಇಲ್ಲದೆ ಗಳಿಕೆ ಇಲ್ಲ. ಅದರಿಂದ ಯಾರು ಎಷ್ಟೆಷ್ಟು ಕಲ್ತಿದ್ದೀರಿ ಅದ್ರ ಮೇಲೆ ಧನ ಹೂಡಿಕೆ ಮಾಡಿ ಲಾಭ ಗಳಿಸ್ತೀರಿ. ದಾನ ಧರ್ಮಗಳ ಕಡೆ ನಿಮ್ಮನ್ನು ನೀವು ತೊಡಗ್ ತೊಡಗಿಸ್ಕೊಂತೀರಿ. ಸುಂದರ ಸ್ತ್ರೀ ಜೊತೆ ಸೇರಿ ಸ್ನೇಹವನ್ನ ಬೆಳೆಸ್ತೀರಿ ಮೇಷರಾಶಿ ಜಾತಕರು. ವಿಶೇಷವಾಗಿ ಪತ್ನಿ ಪುರುಷರಾಗಿದ್ದರೆ ಅಥವಾ ಇತರರಿಂದ ಶಯನ ಸುಖ ಪಡುವಂತಹ ಯೋಗ ಮೇಷರಾಶಿ ಜಾತಕರಿಗೆ ಈ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ಅದರಲ್ಲೂ ನಿಮ್ಮ ಜನ್ಮ ಜಾತಕದಲ್ಲಿ ಶುಕ್ರ ಮಹಾದಶೆ ನಡೀತಾ ಇರಬೇಕು. ಇದು ನಾನು ಹೇಳ್ತಾ ಇರೋದು ಬರೀ ಗೋಚಾರ ಫಲ. ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ದಶಾ ಭುಕ್ತಿ, ಅಂತರ್ಭುಕ್ತಿ, ಶುಕ್ರ ಯಾವ ರೀತಿ ಫಲಾನುಫಲ ಕೊಡ್ತಾ ಇದ್ದಾನೆ ಅವೆಲ್ಲನೂ ಕೂಡ ವೀಕ್ಷಣೆ ಮಾಡ್ಬೇಕಾಗತ್ತೆ. ಶುಕ್ರ ನಿಮಗೆ ಧನಾಧಿಪತಿ, ಸಪ್ತಮಾಧಿಪತಿ ಆಗಿ ವ್ಯಯಸ್ಥಾನದಲ್ಲಿದ್ದಾಗ ಹಣ ಖರ್ಚು ಕೂಡ ಆಗುತ್ತೆ. ಅಥವಾ ಕೆಲವರಿಗೆ ತಮ್ಮ ಸಂಗಾತಿಯಿಂದ ದೂರ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಅಥವಾ ವಿದೇಶಕ್ಕೆ ಪ್ರಯಾಣ ಸಂಗಾತಿ ಮಾಡ್ಬೋದಾಗ್ಬೋದು. ನಿಮ್ಮ ನೀವು ಪುರುಷರಾಗಿದ್ರೆ ನಿಮ್ಮ ಪತ್ನಿ ಫಾರಿನ್ ಹೋಗ್ಬೋದು, ಅಥವಾ ನೀವು ಸ್ತ್ರೀ ಜಾತಕರಾಗಿದ್ರೆ ನಿಮ್ಮ ಪತಿ ವಿದೇಶ ಪ್ರಯಾಣಗಳನ್ನ ಮಾಡ್ಬೋದು. ಅಂದ್ರೆ ಭಾರತ ದೇಶದಿಂದಲೇ ಅಂತಲ್ಲ, ನೀವು ಅಮೆರಿಕದಲ್ಲಿದ್ರೆ ಅಮೆರಿಕದಿಂದ ಬೇರೆ ಬೇರೆ ಸ್ಟೇಟ್ಗಳು ಅಥವಾ ಬೇರೆ ಬೇರೆ ಕಂಟ್ರಿಗಳಿಗೆ ಟ್ರಾವೆಲ್ ಮಾಡುವಂತಹ ಯೋಗ ಮೇಷರಾಶಿ ಜಾತಕರಿಗೆ ಉಂಟಾಗುತ್ತೆ. ಆಮೇಲೆ ಈ ತಿಂಗಳಲ್ಲಿ ಸೂರ್ಯ ವ್ಯಯಭಾವ, ಬುಧ ವ್ಯಯಭಾವ, ಮಂಗಳ ಚತುರ್ಥ ಭಾವ. ಹಾಗಾದ್ರೆ ಏನು ಫಲಾನುಫಲ ಕೊಡ್ತಾರೆ ಇವರೆಲ್ಲ ಅನ್ನುವಂತಹ ವಿಚಾರವನ್ನ ಸೂರ್ಯ ಮಾತ್ರ ನಿಮ್ಮ ಜನ್ಮ ರಾಶಿಗೆ ಬರ್ತಾನೆ. ಸೂರ್ಯ ಬರೋದು ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು. ಹಾಗಾದ್ರೆ ಮಂಗಳ ಗ್ರಹ ಚತುರ್ಥ ಭಾವದಲ್ಲಿ ನಿಮ್ಗೆ ಯಾವ ರೀತಿ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ ಅಂದ್ರೆ ಕಲಹಗಳಾಗ್ಬೋದು. ಕಲಹಗಳಾದಾಗ ಏನಾಗುತ್ತೆ, ಕೆಲವ್ರ ಜೀವನದಲ್ಲಿ ಹೊಡೆದಾಟ ಆಗುವಂಥದ್ದು, ನಿಮ್ಮ ಮನ ಬಂದಂತೆ ವರ್ತಿಸುವಂಥದ್ದು, ಕಾನೂನು ಬಹಿರವಾಗಿ ಕಾನೂನು ಬಾಹಿರವಾಗಿ ನಡೆದುಕೊಳ್ಳಬಾರ್ದು, ಎಚ್ಚರ. ಏನಾರ ವ್ಯಾಜ್ಯಗಳಿಗೆ ಸಿಲುಕ್ಬಿಟ್ರೆ ಭವಿಷ್ಯ ನಾಶ ಆಗ್ಬಿಡುತ್ತೆ. ಇವಾಗ ಪತಿ ಪತ್ನಿ ಕಲಹಗಳಾಗ್ಬಿಟ್ಟು ಕೋರ್ಟು ಪೊಲೀಸ್ ಸ್ಟೇಷನ್ ಎಲ್ಲ ಹೋದ್ರೆ ಉದ್ಯೋಗಕ್ಕಾಗ್ಲಿ ಎಲ್ಲ ವಿಷಯದಲ್ಲೂ ಭವಿಷ್ಯ ನಾಶ ಆಗುತ್ತೆ. ಅದಕ್ಕೆ ಎಚ್ಚರ. ಸಂಬಂಧಿಕರ ಜೊತೆ ಶತ್ರುತ್ವವನ್ನು ಮಾಡ್ಕೋಬೇಡಿ. ಸರ್ಕಾರದಲ್ಲಿ ಕೆಲಸದಲ್ಲಿರೋರು ಯಾವ್ದನ್ನ ಕೇಸ್ಗಳಾಗೋಗ್ಬಿಟ್ರೆ ಸರ್ಕಾರದಲ್ಲಿ ಕೆಲಸ ಮಾಡೋದು ಕಷ್ಟ ಆಗುತ್ತೆ, ರಕ್ತ ದೋಷ ಉಂಟಾಗ್ಬೋದು. ಇನ್ನು ಕೆಲವರಿಗೆ ಗೃಹದಲ್ಲಿ ಕಲಹ ಉಂಟಾಗ್ಬೋದು ಅಥವಾ ಧನನಾಶ ಆಗ್ಬೋದು, ಹೊಟ್ಟೆ ಸಂಬಂಧಪಟ್ಟಂತ ವ್ಯಾಧಿಗಳು ಕೂಡ ಉಂಟಾಗುವ ಸಾಧ್ಯತೆಗಳಿದೆ. ಎಚ್ಚರವನ್ನ ವಹಿಸಿ. ಸೂರ್ಯ ತಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ಕಣ್ಣಿನ ತೊಂದರೆಗಳು ಉಂಟಾಗುವಂಥದ್ದು, ಕಣ್ಣಿನ ದೃಷ್ಟಿ ಕೆಲವರು ಕಳೆದುಕೊಳ್ಳುವ ಸಾಧ್ಯತೆಗಳಿರುತ್ತೆ. ಯಾರ ಕಣ್ಣಿನ ಆಪರೇಷನ್ ಈ ತಿಂಗಳಲ್ಲಿ ಮಾಡಿಸ್ಬೇಕು ಅಂದ್ರೆ ಯಾರು ಕೂಡ ಕಣ್ಣಿನ ಆಪರೇಷನ್ ಈ ತಿಂಗಳಲ್ಲಿ ಮಾಡಿಸ್ಬೇಡಿ. ಯಾಕಂದ್ರೆ ನಿಮ್ಮ ಜನ್ಮ ರಾಶಿಯಲ್ಲಿ ಸೂರ್ಯ ಸಂಚಾರ ಆಗೋ ಟೈಮಲ್ಲಿ ಕಣ್ಣಿನ ಆಪರೇಷನ್ ಅನ್ನ ಮಾಡಬಾರ್ದು. ಪತ್ನಿಯ ಜೊತೆ ವೈರತ್ವವನ್ನ ಮಾಡ್ಕೋಬೇಡಿ. ಪುರುಷ ಜಾತಕರಾಗಿದ್ರೆ, ಸ್ತ್ರೀ ಜಾತಕರಾಗಿದ್ರೆ ಪತಿಯ ಜೊತೆ ಬೇಡ. ಕೆಮ್ಮು, ನೆಗಡಿ ಅಥವಾ ಬಾಯಾರಿಕೆ ಹೆಚ್ಚಾಗ್ಬೋದು. ಕೆಲವರಿಗೆ ಕೆಲಸವಿಲ್ಲದೆ ತಿರುಗಾಟಗಳು ಜಾಸ್ತಿ ಆಗುವಂಥದ್ದು, ಶೀಘ್ರವಾಗಿ ಕೋಪ ಬರುವ ಸಾಧ್ಯತೆಗಳು ಕೂಡ ಇರುತ್ತೆ. ಎಚ್ಚರ. ಹೃದಯ ಸಂಬಂಧಪಟ್ಟಂತ ವ್ಯಾಧಿಗಳಿರೋರು ಬಹಳ ಎಚ್ಚರ. ರಕ್ತದ ಒತ್ತಡ ಜಾಸ್ತಿ ಆಗುವ ಸಾಧ್ಯತೆಗಳು ಕೂಡ ಇದೆ. ಈ ತಿಂಗಳಲ್ಲಿ ಸೂರ್ಯ ನಿಮಗೆ ಪಂಚಮಾಧಿಪತಿಯಾಗಿ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ. ಯಾಕಂದ್ರೆ ಪಂಚಮಾಧಿಪತಿ ತಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ತ್ರಿಕೋನಾಧಿಪತಿ ಮಕ್ಕಳು ಗೆ ಅನಾರೋಗ್ಯ ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಆಮೇಲೆ ಬುಧ ಕೂಡ ವ್ಯಯಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ನಿಮ್ಮ ಪತ್ನಿಯ ಮೇಲೆ ತಪ್ಪಾದ ತಿಳುವಳಿಕೆ ಉಂಟಾಗ್ಬೋದು, ಅಥವಾ ನೀವು ಸ್ತ್ರೀ ಜಾತಕರಾಗಿದ್ರೆ ಪತಿಯ ಮೇಲೆ ತಪ್ಪು ತಿಳುವಳಿಕೆ ಉಂಟಾಗಿ ವೈಮನಸ್ಯ ಉಂಟಾಗುವ ಸಾಧ್ಯತೆ ಇರುತ್ತೆ. ಅದಕ್ಕೆ ಯಾರೂ ಕೂಡ ತಪ್ಪು ತಿಳುವಳಿಕೆಯನ್ನ ತಿಳ್ಕೋಬಾರ್ದು. ಕೆಲವರು ಆಸ್ಪತ್ರೆ ವಾಸ, ನರಗಳ ದೌರ್ಬಲ್ಯ, ದಾಂಪತ್ಯದಲ್ಲಿ ಬೇರೆ ಆಗುವ ಸಾಧ್ಯತೆಗಳಿದೆ. ನೋಡಿ, ಇಷ್ಟೆಲ್ಲ ನೆಗೆಟಿವ್ ಎಫೆಕ್ಟ್ ಇದೆ. ಆದರೆ ಈ ತಿಂಗಳಲ್ಲಿ ಶ್ರೀರಾಮನವಮಿ ಇದೆ. ಇದೆಲ್ಲ ಏನು ಎಫೆಕ್ಟ್ ಆಗಬಾರ್ದು ಅಂದ್ರೆ ನಾವು ರಾಮಾಯಣವನ್ನು ಓದಬೇಕು. ರಾಮಾಯಣದಲ್ಲಿ ಶ್ರೀರಾಮ ನ ಆದರ್ಶ ಪುರುಷೋತ್ತಮ, ಪುರುಷರಲ್ಲೇ ಉತ್ತಮ ಶ್ರೀರಾಮ, ಭಗವಂತ ಭಗವಾನ್ ಶ್ರೀರಾಮ ಅಂತೀವಿ. ಅದಕ್ಕೆ ನೀವೆಲ್ಲರೂ ಕೂಡ ಓಂ ರಾಜೇಂದ್ರಾಯ ನಮಃ ಅಂತೇಳಿ ಶ್ರೀರಾಮನನ್ನ ಪ್ರಾರ್ಥನೆ ಮಾಡಿ. ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಆ ಪತಿ ಪತ್ನಿಯಲ್ಲಿ ಕಲಹಗಳು ಬೇಡ. ಯಾಕೆಂದ್ರೆ ಶ್ರೀರಾಮ ರಾವಣ ನಾವೇನು ಆದರ್ಶ ಕಲಿಬೇಕು ರಾಮಾಯಣದಲ್ಲಿ? ರಾವಣ ಸೀತೆಯನ್ನ ಎತ್ಕೊಂಡು ಹೋಗಿದ್ರು ಕೂಡ ತನ್ನ ಪತ್ನಿಗೋಸ್ಕರ ಅವನ ಆದರ್ಶ ಪುರುಷ ಆಗಿ ಆ ತನ್ನ ಪತ್ನಿಯನ್ನ ಪಡೆಯೋದಕ್ಕೋಸ್ಕರ ಯುದ್ಧವನ್ನ ಮಾಡಬೇಕಾಗುವಂತ ಪರಿಸ್ಥಿತಿ ಬರುತ್ತೆ. ಅದರಿಂದ ನಾವು ಶ್ರೀರಾಮ ಎಷ್ಟು ತನ್ನ ಪತ್ನಿಯನ್ನ ಪ್ರೀತಿಸ್ತಾ ಇದ್ದ ಅದನ್ನ ನಾವು ನೋಡಿ ಕಲಿಬೇಕು. ಪ್ರಿಯ ವೀಕ್ಷಕರೇ, ನಾನು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯವನ್ನ ಮೇಷರಾಶಿಯವರಿಗೆ ತಿಳಿಸಿದ್ದೀನಿ. ಎಲ್ಲರೂ ವಿಡಿಯೋನ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರ ಅಲ್ಲೆಲ್ಲ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ನಿಮ್ಮ ಇಷ್ಟ ದೇವ್ರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ, ಸುಖ, ಶಾಂತಿ, ನಿಮಗೆ ಮಂಗಳ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.